ಮಿಂಚಿನ ಸಂಚಾರ ಮಾಡುತ್ತಿರುವ NDA ಅಭ್ಯರ್ಥಿ Shobha Karandlaje Dasarahalli ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ. ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್ ಮನೆಗೆ ಭೇಟಿ. ಡೊಳ್ಳು ಮತ್ತು ಆರತಿ ಮಾಡುವ ಮುಖೇನ ಮನೆಗೆ ಆಹ್ವಾನ. Dasarahalli ಶಾಸಕ ಎಸ್ ಮುನಿರಾಜು ಸಾಥ್. ಮುಖಂಡರು ಹಾಗೂ ಕಾರ್ಯಕರ್ತರ ಜೊತೆ ಸಭೆ. ನೂರಾರು ಕಾರ್ಯಕರ್ತರು ಸಭೆಯಲ್ಲಿ ಭಾಗಿ.
ಬಿಸಿಲಿನ ಬೇಗೆ ಶುರುವಾಗ್ತಿದ್ದಂತೆ ರಾಜಕೀಯ ಚುನಾವಣಾ ಕಾವು ಕೂಡ ಜೋರಾಗಿತ್ತು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಕಾವು ಕೂಡ ಜೋರಾಗಿದೆ. NDA ಅಭ್ಯರ್ಥಿ Shobha Karandlaje Dasarahalli ವಿಧಾನಸಭಾ ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರವನ್ನು ಮಾಡಿದರು. ಇವರಿಗೆ ಎಸ್ ಶಾಸಕ ಎಸ್ ಮುನಿರಾಜು ಕೂಡ ಸಾಥ್ ನೀಡಿದರು. ಶೆಟ್ಟಿಹಳ್ಳಿ ವಾರ್ಡ್ ಅಧ್ಯಕ್ಷ ಶೆಟ್ಟಿಹಳ್ಳಿ ಸುರೇಶ್ ಮನೆಗೆ ಭೇಟಿ ನೀಡಿ ಮತಯಾಚನೆಯನ್ನು ಮಾಡಿದರು. ಮುಖಂಡರುಗಳ ಜೊತೆ ಚರ್ಚೆ ಮಾಡಿದರು. ಶೆಟ್ಟಿಹಳ್ಳಿ ಸುರೇಶ್ ಮನೆಗೆ ಭೇಟಿ ನೀಡಿದ Shobha Karandlajeಗೆ ಅದ್ದೂರಿ ಸ್ವಾಗತವನ್ನು ಮಾಡಲಾಯಿತು. ಡೊಳ್ಳು ವಾದ್ಯದ ಮೂಲಕ ಹಾಗೂ ಮಹಿಳೆಯರಿಂದ ಆರತಿ ಮಾಡಿಸಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಯಿತು. ಮನೆಗೆ ಬಂದ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ NDA ಅಭ್ಯರ್ಥಿ Shobha Karandlajeಗೆ ಸಾಯಿಬಾಬಾ ದೇವರಿಗೆ ನಮಿಸಿದರು. ಜೊತೆಗೆ ಶೆಟ್ಟಿಹಳ್ಳಿ ಸುರೇಶ್, Shobha Karandlaje ಹಾಗೂ Dasarahalli ಶಾಸಕ ಎಸ್ ಮುನಿರಾಜುರವರಿಗೆ ಸನ್ಮಾನವನ್ನು ಮಾಡಿ ಸಾಯಿಬಾಬಾ ಇರುವ ಭಾವಚಿತ್ರವನ್ನು ನೀಡಿ ಸನ್ಮಾನಿಸಿದರು.
ಅಣ್ಣ ಅಲ್ಗೋಟಾಗು ಸುರೇಶ್ ಅಣ್ಣ, ಅಣ್ಣ ಅಲ್ಗೋಗ್ರಣ್ಣ, ಒಂಚೂರು ಜಾಗ ಬಿಡಿ ಅಣ್ಣ, ಹಿಂದಕ್ಕೆ ಬನ್ನಿ.
ಒಂದ್ ಎರಡು ನಿಮಿಷ ಹಿಂದೆ ಇದ್ಬಿಡಿ. ಬಾಮ ಬಾಮ ಹಿಂದೆ ಬಾ, ಹೂ ಹಾಕ್ತಾರೆ. ಯಾಕೆ ಅಧ್ಯಕ್ಷರ ಅಡ್ಡ ಬಂದ್ರಿ? ಸೈಡ್ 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 ಸೈಡ್, ಜಾಗ ಬಿಡಿ, ಜಾಗ ಬಿಡಿ. ಯಾರು ಹಾಕ್ತಾರೆ? ಇರಮ್ಮ ಇರಮ್ಮ ನಿಮಿಷ ಅಲ್ಲಿ.
ಎಂ ಪಿ ಚುನಾವಣೆ ಇರೋದ್ರಿಂದ ಅದಕ್ಕೋಸ್ಕರ ಇವತ್ತಿನ ದಿವಸ ಈ ಒಂದು ಸಭೆ ಕರೆದು ಇಡೀ ವಾರ್ಡಲ್ಲಿ ಬೂತ್ ಅಲ್ಲಿ ಏನೇನು ಮಾಡಿ ಇನ್ನೇನು ಕೇವಲ ಇಪ್ಪತ್ತು ದಿವಸ ಇದೆ ಅಷ್ಟೇ ಚುನಾವಣೆ. ಇಪ್ಪತ್ತಾರನೇ ಯುಗಾದಿ ಹಬ್ಬ ಇನ್ನು ಕೇವಲ ಮನೆ ಬಾಗಿಲಲ್ಲಿ ಬಂದು ಮಾಡ್ತಾ ಇದ್ದಾರೆ ಅಂತ ಒಂದು ವಿಶ್ವಾಸದಲ್ಲಿ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಹೆಣ್ಮಕ್ಳು ಯುಗಾದಿ ಹಬ್ಬನ ಮನೆಯಲ್ಲಿ ಬಹಳಷ್ಟು ಸ್ವಚ್ಛತೆ ಮಾಡೋದ್ರಿಂದ, ಆದ್ರೂ ಇವತ್ತು ಇಲ್ಲ, ಇವತ್ತು ಮೋದಿಗೋಸ್ಕರ ನಾವು ಹೋಗಿ ಏನ್ ಭಾಷಣ ಮಾಡ್ತಾರೆ, ಏನ್ ಕೇಳಲ್ಲ, ನಾವೇನ್ ಪಕ್ಕ ಅಕ್ಕಪಕ್ಕದವ್ರಿಗೆ ಹೇಳಲ್ಲ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಎಲ್ಲರೂ ಬಂದಿದ್ದೀರಾ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ. ಯಾಕಂದ್ರೆ ಈಗ
ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕುಮಾರಿ ಶೋಭಾ ಕರಂದ್ಲಾಜೆ ಅವರಿಗೆ
ನೀವು ಮಾಡಿ, ನೀವು ಮಾಡಿ.
ದಯಮಾಡಿ ಹಿಂಭಾಗದಲ್ಲಿರುವಂತ ನಮ್ಮೆಲ್ಲ ಮುಖಂಡರು ಬರಬೇಕು. ಒಂದು ಹತ್ತು ನಿಮಿಷ ಆಸನದಲ್ಲಿ ಆಸೀನರಾಗಬೇಕು. ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಗೆ ಇನ್ನು ಕೇವಲ ಇಪ್ಪತ್ತು ದಿನ ಬಾಕಿ ಇದೆ.
ನಮ್ಮೆಲ್ಲರ ಅಕ್ಕ, ಪ್ರೀತಿಯ ಅಕ್ಕ, ನಮ್ಮೆಲ್ಲರ ಅಕ್ಕ ಶೋಭಕ್ಕ ಬಂದಿದ್ದಾರೆ. ಶೋಭಾ ಕರಂದ್ಲಾಜೆ ಅವರು ಬಂದಿದ್ದಾರೆ. ಕೇಂದ್ರ ಸಚಿವರಾಗಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಅದೇ ರೀತಿ ಈ ನಮ್ಮ Dasarahalli ಮಂಡಲದ ಅಧ್ಯಕ್ಷರಾದಂತಹ ಸೋಮಣ್ಣವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತೀನಿ. ನಮ್ಮ ಚಿಕ್ಕಬಳ್ಳಾಪುರ ಬಂದಿದ್ದಾರೆ, ಮಾಜಿ ಅಧ್ಯಕ್ಷರು ಸದಸ್ಯರು, ಅವ್ರಿಗೂ ಸ್ವಾಗತ ಕೋರ್ತೀನಿ.
ಉತ್ತರ ಲೋಕಸಭೆಯ ಅಧ್ಯಕ್ಷ ಅಂತ ಕುಮಾರಿ ಶೋಭಾ ಕರಂದ್ಲಾಜೆಯವರು ಇವತ್ತು ಬೆಳಗ್ಗೆ ಎಂಟುವರೆಗೆ Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಬಂದರು. ಪ್ರಥಮವಾಗಿ ಜೆ ಡಿ ಎಸ್ನ ರಾಜ್ಯ ಉಪಾಧ್ಯಕ್ಷರು, Dasarahalliಯ ಹಿರಿಯ B J P J D ಎಸ್ನ ಮುಖಂಡರಾದಂಥ ಅಂದಾನಪ್ಪನವ್ರ ಮನೆಗೆ ಭೇಟಿ ಮಾಡಿದ್ವಿ. ಅಲ್ಲಿ ನೂರಾರು ಜನ ಕಾರ್ಯಕರ್ತರು ಸೇರಿ ನಾವೆಲ್ಲ ಒಟ್ಟಿಗೆ ಹೆಜ್ಜೆ ಹಾಕೋಣ, ಒಟ್ಟಿಗೆ ಕೆಲಸ ಮಾಡೋಣ, ಈ ಕಾಂಗ್ರೆಸ್ನ ಸೋಲ್ಸೋಣ ಅನ್ನೋ ಒಂದು ಭರವಸೆನ ಕೊಟ್ಟರು. ಅದಾದ ನಂತರ Dasarahalli ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಅಧ್ಯಕ್ಷ ಆದಂಥ ಚೊಕ್ಕಸನದ ಮುನ್ಸಾಮಣ್ಣವ್ರ ಮನೆಗೆ ಹೋದ್ವಿ. ಅಲ್ಲೂ ಕೂಡ ಸಾವಿರಾರು ಕಾರ್ಯಕರ್ತರು ಸೇರಿ ಅವರು ಕೂಡ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡೋಣ, ನಮ್ಮ ನಾಯಕರಾದಂಥ ದೇವೇಗೌಡರು, ನಮ್ಮ ನಾಯಕರಾದಂಥ ಕುಮಾರಸ್ವಾಮಿಯವರು ನಮಗೆ ಸಂದೇಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಅದಾದ ನಂತರ Dasarahalli ward, Bagalagunte ward, Mallasandra ward, ಅಂತಿಮವಾಗಿ ಶೆಟ್ಟಹಳ್ಳಿ ವಾರ್ಡ್ನಲ್ಲಿ ಇವತ್ತು ಕಮ್ಮಗೊಂಡಳ್ಳಿ, ಅಬ್ಬಿಗೆರೆ, ಶೆಟ್ಟಿಹಳ್ಳಿ, ಮ್ಯಾದರಳ್ಳಿ, ಚಿಕ್ಕಸಂದ್ರದ ಎಲ್ಲ ಕಾರ್ಯಕರ್ತರು ನಮ್ಮ ಈ ವಾರ್ಡ್ನ ಅಧ್ಯಕ್ಷ ಅಂತ ಸುರೇಶ್ ಅವರ ನೇತೃತ್ವದಲ್ಲಿ, ಕ್ಷೇತ್ರದ ಅಧ್ಯಕ್ಷ ಅಂತ ಸೋಮಶೇಖರ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಮುಖಂಡರು, ಪದಾಧಿಕಾರಿಗಳು ಸೇರಿ ಒಂದು ಜೆ ಡಿ ಎಸ್ನ ಕಾರ್ಯಕರ್ತರು, ಜೆ ಡಿ ಎಸ್ನ ಮುಖಂಡರು ಎಲ್ಲರೂ ಸೇರಿ ಒಂದು ಅದ್ಧೂರಿ ಕಾರ್ಯಕ್ರಮ ಮಾಡಿ ಇವತ್ತು ಕಳಿಸ್ಕೊಟ್ಟಿದ್ದೀವಿ. ಇನ್ನೂ ಐದು ಬಾರಿ Dasarahalli ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾರೆ. ನಾವು ವಿನಂತಿ ಮಾಡಿದ್ದೀವಿ, ಕೇವಲ ಇಪ್ಪತ್ತು ದಿವಸ ಚುನಾವಣೆ ಉಳಿದಿದೆ, ಅದರಲ್ಲಿ ಎರಡು ದಿವಸಗಳ ಕಾಲ ಯುಗಾದಿ ಹಬ್ಬ ಆಚರಣೆ ಮಾಡ್ತಾರೆ. ಅದೊಂದು ನಮ್ಮ ಹೊಸ ವರ್ಷ, ನಮ್ಮ ಸಂಸ್ಕೃತಿ ಅದು. ಇನ್ನು ಉಳಿದಂಥ ದಿನಗಳಲ್ಲಿ ಬೆಳಗ್ಗೆ ಸಾಯಂಕಾಲ ಸಮಯ ಕೊಡಿ, ಮನೆ ಮನೆ ಭೇಟಿ ಮಾಡಿ, ಕೇಂದ್ರ ಸರ್ಕಾರದ ಸಾಧನೆಗಳನ್ನ ತಿಳಿಸಿ, ರಾಜ್ಯ ಸರ್ಕಾರದ ವೈಫಲ್ಯನ ತಿಳಿಸಿ. ರಾಜ್ಯ ಸರ್ಕಾರ ಕುಡಿಯೋಕ್ಕೆ ನೀರು ಕೊಡೋಕ್ಕಾಗ್ತಾ ಇಲ್ಲ, ಬೆಂಗಳೂರಿನ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡಿಲ್ಲ, ಹಾಹಾಕಾರ ಇದೆ ನೀರಿಗೆ ಇವತ್ತು ಹೋದ ಕಡೆ ಎಲ್ಲ, ಅದರ ಕಡೆ ಗಮನ ಕೊಡ್ತಾ ಇಲ್ಲ. ಸುಳ್ಳನ್ನು ಹೇಳ್ಕೊಂಡು ಸಿದ್ದರಾಮಯ್ಯನವರು ಇವತ್ತು ಆಡಳಿತ ನಡೆಸ್ತಾ ಇದ್ದಾರೆ. ಅದಕ್ಕೆ ತಕ್ಕ ಪಾಠ ಕಲಿಸಬೇಕಾದ್ರೆ ಕರ್ನಾಟಕ ರಾಜ್ಯದಲ್ಲಿ NDA ಮೈತ್ರಿಕೂಟದ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಇಪ್ಪತ್ತೆಂಟು ಅಭ್ಯರ್ಥಿಗಳ ಗೆಲ್ಲಿಸೋ ಮೂಲಕ ಈ ರಾಜ್ಯದ ಜನ ಜನತೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಉತ್ತರ ಕೊಡಬೇಕು ಅಂತ ನಾನು ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀನಿ. ಇದೊಂದು ಅಭೂತಪೂರ್ವ ಕಾರ್ಯಕ್ರಮ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇಡೀ ರಾಜ್ಯದಲ್ಲೇ ಹೆಚ್ಚು ಬಹುಮತ ಕೊಟ್ಟಂಥ ಕ್ಷೇತ್ರ Dasarahalli ವಿಧಾನಸಭಾ ಕ್ಷೇತ್ರ. ಅದನ್ನು ಮತ್ತೆ ಮರುಕಳಿಸಬೇಕು ನಾವು ಮತ್ತು ಜೆ ಡಿ ಎಸ್ ಮಿತ್ರರು, ಮುಖಂಡರು ಸೇರಿ ಅಂತೇಳಿ ಆ ಭರವಸೆ ಇಟ್ಕೊಂಡು ಇವತ್ತು ನಾವು ಕಾರ್ಯಪ್ರವೃತ್ತಿಯರಾಗಿದ್ದೀವಿ.
Dasarahalliಯ ನಾಲ್ಕು ವಾರ್ಡ್ಗಳಲ್ಲಿ ನಾವು ಕಾರ್ಯಕರ್ತರ ಸಭೆಯನ್ನ ಮಾಡಿದೀವಿ. ಯಾರು ಬೂತ್ ಮಟ್ಟದಲ್ಲಿ ಕೆಲಸವನ್ನ ಮಾಡ್ತಾರೆ ಅವರ ಜೊತೆ ಸಂವಾದ ಮಾಡುವಂತದನ್ನ ಮಾಡಿದೀವಿ. ಬೆಳಿಗ್ಗೆ ಅಂದಾನಪ್ಪನವರ ಮನೆಗೆ ಮತ್ತು ಮುನಿಸ್ವಾಮಪ್ಪನವರ ಮನೆಗೆ ಕೂಡ ನಾವು ಹೋಗಿದ್ವಿ. ಅವರ ಒಂದು ಬೆಂಬಲವನ್ನು ಕೂಡ ನಾವು ಕೇಳಿದ್ವಿ. ಎಲ್ಲರೂ ಬೂತ್ ಮಟ್ಟದಲ್ಲಿ J D S B J P ಒಟ್ಟಾಗಿ ಕೆಲಸ ಮಾಡಬೇಕು, ಒಂದಾಗಿ ಕೆಲಸ ಮಾಡಬೇಕು.
ಅದಕ್ಕಾಗಿ ಇವತ್ತು ಆ ಒಂದು ರೀತಿಯಲ್ಲಿ ಇವತ್ತು ಜೆ ಡಿ ಎಸ್ ಅವರು ಕೂಡ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ಜೆ ಡಿ ಎಸ್ ಇಂದು ಕೂಡ ದೊಡ್ಡ ಬಲ ಇವತ್ತು Dasarahalli ಕ್ಷೇತ್ರದಲ್ಲಿದೆ. ಮುನಿರಾಜಣ್ಣವರ ಬಲ ಮತ್ತು ಜೆ ಡಿ ಎಸ್ ಬಲ ಸೇರಿದ್ರೆ ಬಹಳ ದೊಡ್ಡ ಅಂತರದಲ್ಲಿ Dasarahalliಯಲ್ಲಿ ನಾವು ಲೀಡನ್ನು ತಗೊಳ್ಳಕ್ಕೆ ಸಾಧ್ಯ ಆಗುತ್ತೆ.
ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯವೈಖರಿ ಅನ್ನೋದಕ್ಕಿಂತ ಕಾರ್ಯಕರ್ತರ ವೈಖರಿ ಜಾಸ್ತಿ ಇರುತ್ತೆ. ಇವತ್ತು Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಜನಪ್ರಿಯ ಶಾಸಕರಾದಂಥ ಮುನಿರಾಜಣ್ಣವರ ಮಾರ್ಗದರ್ಶನದಲ್ಲಿ ಇವತ್ತು ನಮ್ಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಏನು ಉತ್ತರ ಲೋಕಸಭಾ ಅಭ್ಯರ್ಥಿಯಾಗಿರ್ತಂಥ Shobha Karandlaje ಅಕ್ಕನವರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಹಲವು ಕಡೆ ಭೇಟಿ ಮಾಡಿ ಕಾರ್ಯಕರ್ತರ ಭೇಟಿ ಹಾಗೂ ಸಾರ್ವಜನಿಕರ ಭೇಟಿ ಇವತ್ತು ಬಂದಿದ್ದಾರೆ. ಅಭೂತಪೂರ್ವವಾದಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ. ಯಾಕೆ ಅಂತ ಹೇಳಿದ್ರೆ ಮೋದಿಯವರ ಒಂದು ಅಲೆ ಇಡೀ ದೇಶದಲ್ಲಿ, ಹಿಂದೂಗಳ ಒಂದು ಅಬ್ಬರದ ಒಂದು ನುಡಿ, ಈ ದೇಶ ಕಂಡಂಥ ನಾಯಕ, ಈ ಈ ಪ್ರಪಂಚ ಕಂಡಂಥ ನಾಯಕ ಮೋದಿ. ಇವತ್ತು ಮೋದಿಗೆ ಬೆನ್ನೆಲುಬಾಗಿ ನಿಲ್ಬೇಕಂತ ಹೇಳಿದ್ರೆ ನಾವೆಲ್ಲ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಕೊಬೇಕು, ನಮ್ಮ ಹಿಂದುತ್ವವನ್ನು ಉಳಿಸ್ಕೊಬೇಕು ಅಂತ ಹೇಳಿದ್ರೆ, ಯಾಕಂದರೆ ಭಾರತೀಯ ಜನತಾ ಪಕ್ಷ ಒಂದು ಹಿಂದುತ್ವದ ಆಧಾರದ ಮೇಲೇ ಚುನಾವಣೆ ಮಾಡ್ತಕ್ಕಂಥದ್ದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಶೋಭಕ್ಕ ಅವರಿಗೆ ವಿಜಯ ಆಗುತ್ತೆ. ನಮ್ಮ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ನಾವು B J P J D S ಮೈತ್ರಿ ಆಗಿರೋದ್ರಿಂದ ಕುಮಾರಣ್ಣ, ನಮ್ಮ ದೇವೇಗೌಡರು ಅಪ್ಪಾಜಿಯವರು ಇವತ್ತು ಹೊಂದಾಣಿಕೆ ಆಗಿರೋದ್ರಿಂದ Dasarahalli ವಿಧಾನಸಭಾ ಕ್ಷೇತ್ರದಲ್ಲಿ ಬಹಳ ಉತ್ತಮವಾದಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಯಾಕಂದರೆ ನಮ್ಮ ಈ ದೇಶದ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರು ಇವತ್ತು ನರೇಂದ್ರ ಮೋದಿಯವರ ಅವ್ರ ಜೊತೆ ಕೈ ಜೋಡಿಸಿದ್ದಾರೆ. ಅದು ಏನಕ್ಕೋಸ್ಕರ? ದೇಶದ ಒಳಿತಿಗೋಸ್ಕರ ಜೋಡಿಸಿದ್ದಾರೆ, ಒಂದು ಈ ರಾಜ್ಯದ ಒಳಿತಿಗೋಸ್ಕರ ಅವ್ರು ಕೈ ಜೋಡಿಸಿದ್ದಾರೆ. ಮೈತ್ರಿ ಆಗಿರೋದು ಉತ್ತಮ. ಅವ್ರಿಗೆ ಇವತ್ತೊಂದು ಅನುಭವ ಆಗಿದೆ. ಇವತ್ತು ದುರಾಡಳಿತ ಮಾಡ್ತಾ ಇದೆ ಕಾಂಗ್ರೆಸ್. ಕಾಂಗ್ರೆಸ್ ಸರ್ಕಾರ ಬಂದು ಹನ್ನೊಂದು ತಿಂಗಳಾಗಿದೆ. ಹನ್ನೊಂದು ತಿಂಗಳಲ್ಲಿ ನಮ್ಮ ರಾಜ್ಯದ ಬೊಕ್ಕಸನ ಖಾಲಿ ಮಾಡಿದ್ದಾರೆ. ಏತಕ್ಕೆ ಅಂತೇಳಿದ್ರೆ ಎಲ್ಲರಿಗೂ ಉಚಿತ ಬಸ್ಸು, ಉಚಿತ ಏನದು ಎರಡೆರಡು ಸಾವಿರ ಅಂತ ಹಾಕಿದ್ದಾರೆ. ಅದೆಲ್ಲ ಫೇಕು, ಸುಳ್ಳು ಮಾಹಿತಿ. ನನ್ನಲ್ಲಿ ಇವತ್ತು ಸಾವಿರಾರು ಜನ ಮಹಿಳೆಯರು ಬಂದಿದ್ದಾರೆ, ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ಎರಡೆರಡು ಸಾವಿರ ಬಂದಿಲ್ಲ, ಸುಳ್ಳು ಮಾಹಿತಿ. ಇವತ್ತು ಬರದ ಛಾಯೆ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಬರೀ ಬರ.